ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಮಹಾಲಯ ಹಬ್ಬಕ್ಕೆ ಅಥವಾ ಚೌತಿ ಹಬ್ಬಕ್ಕೆ ಎಲ್ಲನೂ ನಾವು ಅಕ್ಕಿ ವಡೆನ ಮಾಡ್ಕೋತೀವಿ. ಈ ರೀತಿ ಅಕ್ಕಿ ವಡೆನ ಯಾವ ರೀತಿಯಾಗಿ ಮಾಡೋದು ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಮಹಾಲಯ ಹಬ್ಬಕ್ಕೆ ಸ್ಪೆಷಲ್ಲಾಗಿ ಒಂದು 4 ದಿವಸ ಮೊದಲೇ ಅಕ್ಕಿ ವಡೆನ ಮಾಡಿಟ್ಕೋತೀವಿ. ಹಾಗೆ ಹಬ್ಬಕ್ಕೆ ಏನೇನು ಅಡುಗೆ ಎಲ್ಲ ಮಾಡ್ಕೋತೀವಿ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ನನ್ನ ಮಗಳಿಗೆ ಹಬ್ಬಕ್ಕೆ ಅಂತ ಡ್ರೆಸ್ ಕೂಡ ಸ್ಟಿಚ್ ಮಾಡಿದ್ದೆ, ಅದ್ರ ವಿಡಿಯೋನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಇನ್ ಕೇಸ್ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಅಕ್ಕಿ ವಡೆನ ಒಂದು 2 ದಿವಸ ಮೊದಲೇ ಮಾಡಿಟ್ಕೊತೀವಿ. ಅಂದರೆ ಜಾಸ್ತಿ ಪ್ರಮಾಣದಲ್ಲಿ ಮಾಡಿರೋದ್ರಿಂದ ಹಬ್ಬದ ದಿವಸನೇ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಹಬ್ಬದ ದಿವಸ ಸ್ವಲ್ಪ ಪ್ರಮಾಣದಲ್ಲಷ್ಟೇ ಮಾಡ್ಕೋತೀವಿ. ಹಾಗೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಅಂದರೆ ಸುಮಾರು 3-4 kg ಆಗುವಷ್ಟು ಜಾಸ್ತಿನೇ ಮಾಡಿಟ್ಕೊತೀವಿ. ಹಾಗೆ ಕಡುಬು ಕೂಡ ಮಾಡ್ಕೋತೀವಿ ಹಬ್ಬಕ್ಕೆ ಅಂತ. ಅದಕ್ಕೂ ಕೂಡ ಅಕ್ಕಿನ ಚೆನ್ನಾಗಿ ತೊಳೆದು ಒಣಗಿಸಿ ಇಟ್ಕೊಂಡಿದ್ದೆ. ಅದನ್ನು ಕೂಡ ಇದನ್ನ ತರಿತರಿಯಾಗಿ ಬೀಸ್ಕೋಬೇಕು. ಈ ಥರ ಬೀಸೋಕೊಲ್ಲಿಂದ ತರಿತರಿಯಾಗಿ ಬೀಸ್ಕೊಂಡ್ರೆ ತುಂಬಾ ಚೆನ್ನಾಗಾಗುತ್ತೆ ಕಡುಬು. ಹಾಗಾಗಿ ಬೀಸ್ಕೋತಾ ಇದ್ದೀನಿ. ಹಾಗೆ ಸುಮಾರು 30ರಿಂದ 40 ಜನ ಬರ್ತಾರೆ. ಹಾಗಾಗಿ ಅಷ್ಟು ಜನಕ್ಕೋಸ್ಕರ ನಾವು ಕಡುಬನ್ನು ರೆಡಿ ಮಾಡ್ಕೋಬೇಕು. ಹಾಗಾಗಿ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲೇ ಹಿಟ್ಟನ್ನು ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಈ ಥರ ಬೀಸ್ಕೋತಾ ಇರಬೇಕಾದ್ರೆ ಮಗ ತಾನು ಕೂಡ ಹೆಲ್ಪ್ ಮಾಡ್ತೀನಿ ಅಂತ ಬಂದು ಅವನು ಕೂಡ ಸ್ವಲ್ಪ ಬೀಸ್ಕೊಟ್ಟ. ಹಾಗೆ ಅಕ್ಕಿ ಹಿಟ್ಟನ್ನು ರೆಡಿ ಮಾಡಿಕೊಂಡೆ. ಹಾಗೆ ಉದ್ದನ್ನು ಕೂಡ ನೆನೆಸಿಟ್ಕೊಂಡಿದ್ದೆ ಬೆಳಿಗ್ಗೆನೆ, ಚೆನ್ನಾಗಿ ನೆಂದಿತ್ತು. ಅದನ್ನ ಈಗ ಸಾಫ್ಟಾಗಿ ರುಬ್ಕೋಬೇಕು. ಎಷ್ಟು ಸಾಫ್ಟ್ ಅಂದರೆ ನೋಡಿ, ಈ ರೀತಿಯಾಗಿ ಸಾಫ್ಟಾಗಿ ರುಬ್ಕೋಬೇಕು. ಈ ರೀತಿಯಾಗಿ ರುಬ್ಬಿಟ್ಕೊಂಡಿದ್ದೀನಿ. ಅಂದರೆ ಗ್ರೈಂಡರಲ್ಲಿ ಹಾಕಿ ರುಬ್ಕೊಂಡ್ರೆ ಈ ಥರ ಗಟ್ಟಿಯಾಗಿಯೂ ಕೂಡ ಇರುತ್ತೆ, ಹಾಗೆ ಸಾಫ್ಟಾಗಿಯೂ ಕೂಡ ರುಬ್ಕೋಬೋದು. ಸ್ವಲ್ಪ ಸ್ವಲ್ಪ ಹಾಕಿ ರುಬ್ಕೋಬೇಕು. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪನೇ ಈ ಥರ ಗ್ರೈಂಡರಲ್ಲಿ ಹಾಕಿ ರುಬ್ಕೋತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಜಾಸ್ತಿ ನೀರನ್ನು ಹಾಕ್ಕೊಳ್ಬಾರ್ದು, ಸ್ವಲ್ಪ ಕಡಿಮೆನೇ ನೀರನ್ನು ಹಾಕಿ ಈ ರೀತಿಯಾಗಿ ರುಬ್ಕೋಬೇಕು. ಹಾಗೆ ಇದು ಬೇಗ ರೆಡಿಯಾಗುತ್ತೆ. ನೋಡಿ, ಇದಕ್ಕೆ ಈಗ ರೆಡಿ ಮಾಡಿ ಇಟ್ಕೊಂಡಿರುವಂತಹ ಅಕ್ಕಿ ಹಿಟ್ಟನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕಿ ಕಲಸಿಟ್ಕೋಬೇಕು. ಅಂದರೆ ಗಟ್ಟಿ ಹದದಲ್ಲೇ ನಾವು ಕಲಸಿಟ್ಕೋಬೇಕಾಗತ್ತೆ. ಇದು ಹಬ್ಬದ ಮೊದಲನೇ ದಿವಸ ರೆಡಿ ಮಾಡ್ಕೊಂಡಿರೋದು. ಹಾಗೆ ಹಬ್ಬದ ದಿವಸ ಈ ರೀತಿಯಾಗಿ ಕೊಟ್ಟೆನ ಕಟ್ಟಿ ಅದ್ರ ಒಳಗಡೆ ಹಿಟ್ಟನ್ನು ಹಾಕ್ಕೊಳ್ಬೇಕು. ಉಪ್ಪನ್ನು ಮೊದಲನೇ ದಿವಸನೇ ಹಾಕಿಟ್ಕೋಬಾರ್ದು, ಅಂದರೆ ಜಾಸ್ತಿ ಹುಳಿ ಆಗಿಬಿಡುತ್ತೆ. ನಾವು ಯಾವಾಗ ಕಡುಬನ್ನು ಮಾಡ್ಕೋತೀವಲ್ಲ ಅದೇ ದಿವಸನೇ ಉಪ್ಪನ್ನು ಹಾಕ್ಕೊಳ್ಬೇಕಾಗತ್ತೆ. ಹಾಗಾಗಿ ನಾವು ಕಡುಬನ್ನು ಮಾಡಬೇಕಾದ್ರೇ ಉಪ್ಪನ್ನು ಹಾಕಿ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಈ ರೀತಿಯಾಗಿ ಕಡುಬನ ಕೊಟ್ಟೆನ ರೆಡಿ ಮಾಡಿಕೊಂಡು ಈ ಥರ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀವಿ. ನೋಡಿ, ಹೀಗೆ ಈ ರೀತಿಯಾಗಿ ಹಿಟ್ಟನ್ನು ಹಾಕಿ, ಅಂದರೆ ಸ್ವಲ್ಪ ಕಡಿಮೆನೇ ಹಿಟ್ಟನ್ನು ಹಾಕ್ಕೊಳ್ಬೇಕು. ದೊಡ್ಡದಾಗಿರುವಂತಹ ಕೊಟ್ಟೆ ಆದ್ರೂ ಕೂಡ ಈ ಥರ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲೇ ಹಾಕ್ಕೊಳ್ಬೇಕಾಗತ್ತೆ. ಈ ಥರ ಬೆಂಕಿ ಒಲೆಯಲ್ಲಿ ಬೇಯಿಸ್ಕೋತೀವಿ. ಇದು ಮಹಾಲಯ ಹಬ್ಬದ ದಿವಸ ಬೆಳಿಗ್ಗೆನೆ ಬೇಗ ಈ ಥರ ಕಡುಬನ್ನ ಒಲೆಗಿಟ್ಕೊಂಡ್ಬಿಟ್ರೆ ಬೇಗ ಬೇಯುತ್ತೆ ಅಂತ. ನೋಡಿ, ಇದರಲ್ಲಿ 3/4% ಅಷ್ಟೇ ಹಾಕಿರೋದು, ಪೂರ್ತಿಯಾಗಿ ಹಾಕಬಾರ್ದು. ಹಾಗೆ ಮೇಲೆ ಗಟ್ಟಿಯಾಗಿ ಈ ರೀತಿ ಕಟ್ಕೊಳ್ಬೇಕಾಗತ್ತೆ. ಚೆನ್ನಾಗಿ ಉಬ್ಬಿ ಬರುತ್ತೆ ಹಿಟ್ಟು. ಮತ್ತು ಬೆಂದಾಗ ಅದು ಚೆನ್ನಾಗಿ ಉಬ್ಬಿ ಸ್ವಲ್ಪ ದೊಡ್ಡದಾಗತ್ತೆ, ಅಂದರೆ ಚೆನ್ನಾಗಿ ಬೇಯುತ್ತೆ ಅದು. ಹಾಗಾಗಿ ಸ್ವಲ್ಪ ಕಡಿಮೆನೇ ತುಂಬಿ ಈ ಥರ ಕಟ್ಟಿ ಬೇಯೋದಕ್ಕೆ ಇಡಬೇಕಾಗತ್ತೆ. ಅಂದರೆ ನಾವು ಪೂರ್ತಿ ತುಂಬ ತುಂಬಿಸ್ಬಿಟ್ರೆ ಅದು ಕೊಟ್ಟೆ ಒಡೆದು ಹೋಗ್ಬಿಡುತ್ತೆ, ಅದಕ್ಕೆ ಬೇಯೋದಕ್ಕೆ ಜಾಗನೇ ಇರೋದಿಲ್ಲ. ಹಾಗಾಗಿ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ, ಅಂದರೆ ಒಂದು ಕೊಟ್ಟೆಯಲ್ಲಿ 0.75% ಆಗುವಷ್ಟು ಮಾತ್ರನೇ ಹಿಟ್ಟನ್ನು ಹಾಕಿ ಈ ರೀತಿಯಾಗಿ ನಾವು ಕಟ್ಟಿ ಒಲೆಯಲ್ಲಿ ಬೇಯಿಸ್ಕೊಳ್ಳೋದು. ಸುಮಾರು ಒಂದು ತಾಸು ಬೇಕಾಗುತ್ತೆ ಇದು ಬೇಯೋದಕ್ಕೆ. ಅಂದರೆ ಜಾಸ್ತಿ ಕೊಟ್ಟೆ ಇರೋದ್ರಿಂದ ಅಷ್ಟು ಟೈಮ್ ಬೇಕಾಗುತ್ತೆ. ಹಾಗಾಗಿ ನೋಡಿ ಈ ರೀತಿಯಾಗಿ ನೀಟಾಗಿ ಕಟ್ಟಿ, ಅಂದರೆ ಗಟ್ಟಿಯಾಗಿ ಕಟ್ಕೋಬೇಕು. ಈ ರೀತಿಯಾಗಿ ಕಟ್ಟಿ ಒಲೆಯಲ್ಲಿ ಬೇಯಿಸ್ಕೊಳ್ಳೋದು. ಮನೆಯವರ ಅಮ್ಮ ಹಾಗೆ ಅವರ ಅತ್ತೆ ಈ ಕೆಲಸನ ಮಾಡ್ಕೊಳ್ತಾ ಇದ್ರು. ಹಾಗೆ ನಾನು ಒಳಗಡೆ ಅಡುಗೆ ಕೆಲಸನ ಮಾಡ್ಕೊತಾ ಇದ್ದೀನಿ. ಹಾಗೆ ಬೆಳಿಗ್ಗೆಯಿಂದನೂ ಈ ಚಿಟ್ಟೆ ಅಡುಗೆ ಮನೆಯಲ್ಲೇ ಇತ್ತು, ಇವಾಗ ಹೋಯಿತು, ಅಂದರೆ ಸಂಜೆ ಟೈಮ್ ಆಗುವಷ್ಟರಲ್ಲಿ ಹೋಯಿತು ಅದು. ಹಾಗೆ ನಾನಿಲ್ಲಿ ಚಿಕನ್ ಸುಕ್ಕ, ಹಾಗೆ ಚಿಕನ್ ಸಾರು, ಮೀನು ಸಾರು, ಹಾಗೆ ಮೀನು ಫ್ರೈ ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡ್ವಿ. ಅಂದರೆ ನಾವು ಮಹಾಲಯ ಹಬ್ಬಕ್ಕೆ ನಾನ್ ವೆಜ್ ಮಾಡೋದ್ರಿಂದ ಅಂದರೆ ಹಿರಿಯರಿಗೆ ಏನೇನು ಇಷ್ಟನೂ ಎಲ್ಲ ಅಡುಗೆನೂ ಕೂಡ ಮಾಡ್ಕೋತೀವಿ. ಹಾಗೆ ಸ್ವಲ್ಪ ಸ್ವೀಟಿಗೆ ಅಂತ ಪಾಯಸನೂ ಕೂಡ ಮಾಡ್ಕೋತೀವಿ. ಅನ್ನ ಹಾಗೆ ಅಕ್ಕಿ ವಡೆ ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಕಡುಬು ಕೂಡ ಚೆನ್ನಾಗಿ ಬೆಂದಿತ್ತು. ಅಂದರೆ ಎಲ್ಲ ಅಡುಗೆ ಮುಗಿಯೋಷ್ಟರಲ್ಲಿ ಕಡುಬು ಕೂಡ ಚೆನ್ನಾಗಿ ಬೆಂದಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ, ಎಷ್ಟು ಆಗಿದೆ ಅಂತ. ಅಂದರೆ ನಾವು ಅರ್ಧ ಅಷ್ಟೇ, ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಹಾಕಿರೋದು. ಈಗ ಇಡೀ ಪೂರ್ತಿಯಾಗಿ ಕೊಟ್ಟೆ ತುಂಬಿಕೊಂಡಿದೆ. ಎಲ್ಲ ಕೆಲಸನ ಮುಗಿಸ್ಕೊಂಡು ಹಿರಿಯರ ಫೋಟೋ ಎಲ್ಲ ಇಟ್ಕೊಂಡು ಹಿರಿಯರಿಗೆ ಮಾಡಿರುವಂತಹ ಎಲ್ಲ ಅಡುಗೆನೂ ಇಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಎಲ್ಲರೂ ಸೇರಿ ಊಟನ ಮುಗಿಸ್ಕೊಂಡ್ವಿ. ಈ ರೀತಿಯಾಗಿ ನಾವು ಮಹಾಲಯ ಹಬ್ಬನ ಆಚರಣೆ ಮಾಡ್ಕೋತೀವಿ. ಹಬ್ಬಕ್ಕೆ ಅಂತ ನನ್ನ ಮಗಳಿಗೆ ನಾನು ಡ್ರೆಸ್ನ ಸ್ಟಿಚ್ ಮಾಡಿದ್ದೆ, ಅದು ತುಂಬಾ ಚೆನ್ನಾಗಿ ಬಂದಿತ್ತು. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಅವಳಿಗೆ ಪಿಂಕ್ ಮತ್ತು ಸ್ಕೈ ಬ್ಲೂ ಕಲರ್ ಬಟ್ಟೆನ ತೊಗೊಂಡು ಬಂದಿದ್ದೆ. ನಾನಿಲ್ಲಿ 3 ಮೀಟರ್ ಆಗುವಷ್ಟು ಬಟ್ಟೆನ ತೊಗೊಂಡಿದ್ದೀನಿ. 3 ಮೀಟರಿಗೆ 3 ಮೀಟರ್ ಆಗುವಷ್ಟು ಲೈನಿಂಗ್ನು ಕೂಡ ತೊಗೊಂಡು ಬಂದಿದ್ದೀನಿ. ಅಂದರೆ ಅವಳ ಸೈಜಿಗೆ ಇಷ್ಟು ಬೇಕಾಗತ್ತೆ, ಅಂದರೆ 9 ಇಯರ್ಸು ಅವಳಿಗೀಗ. ಹಾಗಾಗಿ ಅವಳದ್ದು ಒಂದು ಸ್ಕರ್ಟ್ ಇತ್ತು, ಆ ಸ್ಕರ್ಟನ್ನು ಇಟ್ಕೊಂಡು ಈ ರೀತಿಯಾಗಿ ಅಳತೆನ ಮಾಡ್ಕೋತಾ ಇದ್ದೀನಿ. ಅಂದರೆ ನಾನಿಲ್ಲಿ ಸ್ಕರ್ಟ್ ಸ್ಟಿಚ್ ಮಾಡ್ತಿಲ್ಲ, ಡ್ರೆಸ್ನೇ ಸ್ಟಿಚ್ ಮಾಡ್ತಾ ಇದ್ದೀನಿ. ಸ್ಲೀವ್ಲೆಸ್ ಡ್ರೆಸ್ನ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಅವಳು ಉದ್ದನ ಎಷ್ಟು ಬೇಕು ಅಂತ ನೋಡಿಕೊಂಡು ಸ್ಕರ್ಟ್ ಅಳತೆನ ತಗೊತಾ ಇದ್ದೀನಿ. ಹಾಗೆ ಅವಳ ಮೈ ಅಳತೆನ ತೊಗೊಂಡು ಕರೆಕ್ಟಾಗಿ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಅವಳಿಗೆ 38 ಆಗುವಷ್ಟು ಉದ್ದ ಬೇಕಾಗುತ್ತೆ, ಅಂದರೆ ಫುಲ್ ಲೆಂತು. ಹಾಗಾಗಿ ನಾನು ಅಷ್ಟನ್ನೇ ಈ ರೀತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹೀಗೆ ಕಟ್ ಮಾಡ್ಕೊಂಡ್ಬಿಟ್ರೆ ಬೇಗ ಆಗುತ್ತೆ ಅಂತ ಈ ರೀತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲಿ ಮಗಳು ಹೋಮ್ವರ್ಕ್ ಕೂಡ ಹೇಳ್ಕೊಡು ಅಂತ ಬಂದಳು. ಹಾಗಾಗಿ ಅವಳಿಗೆ ಹೋಮ್ವರ್ಕನ್ನು ಹೇಳ್ಕೊಡ್ತಾ ಈ ಥರ ಬಟ್ಟೆನ ಕಟ್ ಮಾಡ್ಕೊತಾ ಇದ್ದೀನಿ. ಈ ರೀತಿಯಾಗಿ ಮೇನ್ ಫ್ಯಾಬ್ರಿಕ್ನ ಕಟ್ ಮಾಡ್ಕೊಂಡಾದಮೇಲೆ ಲೈನಿಂಗ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲು ಲೈನಿಂಗ್ನ ಕಟ್ ಮಾಡಿಕೊಂಡು ಆಮೇಲೆ ಮೇನ್ ಫ್ಯಾಬ್ರಿಕ್ ಮೇಲೆ ಬೇಕಾದರೆ ಕಟ್ ಮಾಡ್ಕೋಬೋದು, ಅಥವಾ ಲೈನಿಂಗ್ ಆಮೇಲೆ ಬೇಕಾದರೂ ಕಟ್ ಮಾಡ್ಕೋಬೋದು. ಹೇಗೆ ಮಾಡಿದ್ರೂ ಓಕೆ. ಅಂದರೆ ಸ್ಕರ್ಟ್ ಬಟ್ಟೆಗೆ ಅಂದರೆ ಸ್ವಲ್ಪ ದೊಡ್ಡದಾಗಿಯೇ ಕಟ್ ಮಾಡ್ಕೋತೀವಲ್ಲ, ಹಾಗಾಗಿ ಯಾವ ರೀತಿಯಾಗಿ ಕಟ್ ಮಾಡಿಕೊಂಡ್ರು ಕರೆಕ್ಟಾಗಿಯೇ ಆಗುತ್ತೆ. ಅಂದರೆ ಎರಡೂ ಕರೆಕ್ಟ್ ಸೈಜಲ್ಲೇ ಇಟ್ಕೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ ಈ ರೀತಿಯಾಗಿ.
ಎಷ್ಟು ಬೇಕು ಅಂತ ನೋಡಿಕೊಂಡು ಫಸ್ಟು ಡ್ರಾಪ್ ಮಾಡಿಕೊಂಡು ಆಮೇಲೆ ಈ ರೀತಿಯಾಗಿ ಕಟಿಂಗ್ನ ಮಾಡ್ಕೋತಾ ಇದ್ದೀನಿ. ಹಾಗೆ ಮೇಲ್ಗಡೆ ಸ್ಲೀವ್ಲೆಸ್ ಥರ ಬ್ಲೌಸ್ ಥರ ಮಾಡೋದ್ರಿಂದ ಅಂದರೆ ಅಟ್ಯಾಚ್ ಮಾಡ್ತೀನಿ. ಮೊದಲು ಎಕ್ಸ್ಟ್ರಾ ಬಟ್ಟೆನೇ ಇಟ್ಟು ಈ ರೀತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಮೇಲ್ಗಡೆ ಕುತ್ತಿಗೆಯಿಂದ ಸೊಂಟಕ್ಕೆ 8 ಇಂಚ್ ಆಗುವಷ್ಟು ಬೇಕಾಗುತ್ತೆ ಉದ್ದ, ಅಷ್ಟು ಇಟ್ಕೊಂಡಿದ್ದೀನಿ. ಹಾಗೆ ಸೊಂಟದ ಅಳತೆ 9.5 ಇಂಚ್ ಆಗುವಷ್ಟು ಬೇಕಾಗುತ್ತೆ, ಅಷ್ಟಕ್ಕೆ ಇಟ್ಕೊಂಡು ಗೆರೆ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಹೊಲಿಯೋದಕ್ಕೆ 1.5 ಇಂಚ್ ಆಗುವಷ್ಟು ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಿ. ನೆಕ್ಕಿಲ್ಲಿ ನಾನು 3.5 ಇಂಚ್ ಆಗುವಷ್ಟು ಉದ್ದ ತಗೊಂಡಿದ್ದೀನಿ. ಹಾಗೆ ಶೋಲ್ಡ್ರು 3 ಇಂಚ್ ಆಗುವಷ್ಟು ತಗೊಂಡಿದ್ದೀನಿ. ಅಂದರೆ ನಾವು ಆ ಕಡೆ ಈ ಕಡೆ ಹೊಲಿದ್ದು ಆದಮೇಲೆ 2 ಇಂಚ್ ಆಗುವಷ್ಟು ಸಿಗುತ್ತೆ. ಹಾಗೆ 4.5 ಇಂಚ್ ಆಗುವಷ್ಟು ಶೋಲ್ಡರ್ ಸ್ಲೀವ್ಗೆ ಶೋಲ್ಡರ್ ತಗೊಂಡಿದ್ದೀನಿ. ನೋಡಿ, ಈಗ ಎಲ್ಲನೂ ಕೂಡ ಇದೇ ರೀತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಎಕ್ಸ್ಟ್ರಾ ಸ್ವಲ್ಪ ಜಾಸ್ತಿನೇ ಇಟ್ಕೊಂಡು ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಬೆಳೆಯೋ ಮಕ್ಕಳಿಗೆ ಸ್ವಲ್ಪ ದೊಡ್ಡದಾಗಿಯೇ ಇರಬೇಕು, ಚಿಕ್ಕದಾಗಿ ಬಟ್ಟೆ ಹೊಲ್ಕೋಬಾರ್ದು. ಹಾಗಾಗಿ ನಾನು ಸ್ವಲ್ಪ ದೊಡ್ಡದಾಗಿಯೇ ಹೊಲ್ಕೊಳ್ತಾ ಇದ್ದೀನಿ. ಸೈಜ್ ಸ್ವಲ್ಪ ಲೂಸೇ ಇರಲಿ ಅಂತ ಸ್ವಲ್ಪ ಲೂಸಾಗಿಯೇ ಹೊಲ್ಕೊಳ್ತಾ ಇದ್ದೀನಿ. ಈಗ ಎಲ್ಲನೂ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ನಾನು ಬ್ಯಾಕ್ ಮತ್ತು ಫ್ರಂಟ್ ಎರಡೂ ಒಂದೇ ಸೈಜಲ್ಲೇ ಇಟ್ಟು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಎಕ್ಸ್ಟ್ರಾ ಬೇರೆ ಬೇರೆ ಅಳತೆ ಏನೂ ತಗೊಂಡಿಲ್ಲ. ಫಸ್ಟು ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೊಂಡಾದಮೇಲೆ ಅದನ್ನೇ ಇಟ್ಕೊಂಡು ಈ ಥರ ಬ್ಯಾಕ್ ಪಾರ್ಟನ್ನು ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೇಮ್ ಅಳತೆನಲ್ಲೇ ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಹೀಗೆ. ಅಂದರೆ ಅವ್ರದ್ದು ಸೊಂಟದ ಅಳತೆ ಮತ್ತು ನೆಕ್ಕು ಎಲ್ಲನೂ ಕರೆಕ್ಟಾಗಿ ತಗೊಂಡ್ರೆ ನಮಗೆ ಕಟಿಂಗ್ ಮಾಡೋದು ಈಸಿ ಆಗುತ್ತೆ. ನೋಡಿ, ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಮಕ್ಕಳಿಗೆ ಈ ಥರ ನಾವು ಟ್ರೆಡಿಷ್ನಲ್ ಡ್ರೆಸ್ನ ಸ್ಟಿಚ್ ಮಾಡಿಕೊಟ್ರೆ ಅವರಿಗೂ ಕೂಡ ಇಷ್ಟ ಆಗುತ್ತೆ ಮತ್ತು ನಮಗೆ ಹೊಲಿಯೋದಕ್ಕೂ ಕೂಡ ಇಷ್ಟ ಆಗುತ್ತೆ. ಹಬ್ಬಕ್ಕೆಲ್ಲ ಇದೇ ರೀತಿಯಾಗಿ ಟ್ರೆಡಿಷ್ನಲ್ ಡ್ರೆಸ್ ಹಾಕೊಂಡ್ರೆ ಮಕ್ಕಳು ತುಂಬಾ ಮುದ್ದಾಗಿ ಕಾಣಿಸ್ತಾರೆ. ನನ್ನ ಮಗಳಿಗೆ ಟ್ರೆಡಿಷ್ನಲ್ ಡ್ರೆಸ್ ಹಾಕ್ಸೋದು ಅಂದರೆ ನನಗೆ ತುಂಬಾ ಇಷ್ಟ, ಅವಳಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಹೆಚ್ಚಿನದಾಗಿ ಟ್ರೆಡಿಷ್ನಲ್ ಡ್ರೆಸ್ನ ಸ್ಟಿಚ್ ಮಾಡ್ಕೊಳ್ತಾ ಇರ್ತೀನಿ. ಈಗ ಲೈನಿಂಗ್ ಪೀಸ್ನ ಇಟ್ಕೊಂಡು ಮೇನ್ ಫ್ಯಾಬ್ರಿಕ್ ಮೇಲೆ ಈ ರೀತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಲೈನಿಂಗ್ನ ನಾವು ನೀಟಾಗಿ ಕಟ್ ಮಾಡ್ಕೊಂಡ್ಬಿಟ್ರೆ ಮೇನ್ ಫ್ಯಾಬ್ರಿಕ್ ಕಟ್ ಮಾಡ್ಕೊಳ್ಳೋದು ತುಂಬಾ ಸುಲಭ, ಹಾಗೆ ಸ್ಟಿಚ್ ಮಾಡ್ಕೊಳ್ಳೋದು ಕೂಡ ತುಂಬಾ ಸುಲಭ ಆಗುತ್ತೆ. ಹಾಗೆ ಫ್ರಂಟ್ ಮತ್ತು ಬ್ಯಾಕ್ ಅಂತ ಬರೆದು ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಇದರ ಸ್ಟಿಚಿಂಗ್ ವಿಡಿಯೋನ ನಾಳೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಅಂದರೆ ತುಂಬ ಲಾಂಗ್ ಆಗುತ್ತೆ ಅಂತ ನಾನಿವತ್ತು ಶೇರ್ ಮಾಡ್ಕೊಳ್ತಾ ಇಲ್ಲ. ಹಾಗೆ ಅಂದರೆ ಒಂದೇ ದಿವಸಕ್ಕೆ ನಾನು ಕಟಿಂಗ್ ಸ್ಟಿಚಿಂಗು ಎರಡೂ ಕೂಡ ಮಾಡ್ಕೊಳ್ಳೋದಿಲ್ಲ. ಅಂದರೆ ಒಂದು ದಿವಸ ಕಟಿಂಗ್ ಮಾಡಿ ಇಟ್ಕೊತೀನಿ, ಯಾವಾಗ ಟೈಮ್ ಸಿಗುತ್ತೋ ಆವಾಗ ಸ್ಟಿಚ್ ಮಾಡ್ಕೊಳ್ತೀನಿ. ಹಾಗೆ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಯೂಸ್ಫುಲ್ ಅಂತ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡ್ಕೊಳ್ಳಿ. Thank you.